ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನನ್ನ ಹತ್ರ ಇರುವಂಥ silk saree collection ಮತ್ತು fancy saree collection ತೋರಿಸ್ತಾ ಇದ್ದೇನೆ. ತುಂಬ ಕಲೆಕ್ಷನ್ ಏನಿಲ್ಲ, ಇರೋದ್ರಲ್ಲಿ ನನ್ನ ಹತ್ರ ಫೇವ್ರೇಟ್ ಸ್ಯಾರಿ ಯಾವುದು ಅದನ್ನೆಲ್ಲ ತೋರಿಸ್ತಾ ಇದ್ದೇನೆ. ಹೆಣ್ಮಕ್ಳಿಗೆ ಅಬ್ವಿಯಸ್ಲಿ ಸ್ಯಾರೀಸು ಇದೆಲ್ಲ ಅಂದರೆ ತುಂಬ ಆಸಕ್ತಿ ಇರುತ್ತೆ. ಹಾಗಾಗಿ ನಾವೊಂದು ವ್ಲಾಗ್ ಮಾಡುವ ಅಂತ ಮಾಡ್ತಾ ಇದ್ದೇನೆ. ಫಸ್ಟ್ ಈಗ ನಾನು ತೋರಿಸ್ತಾ ಇರುವಂಥದ್ದು ನನ್ನ ಫಸ್ಟ್ ಬೈ ಸ್ಯಾರಿ. ಇದು ನಾನು ಡಿಗ್ರಿಯಲ್ಲಿ ಸೆಂಡ್ ಅಪ್ ಮಾಡುವಾಗ ತಗೊಂಡಿರುವಂಥ ಸ್ಯಾರಿ, ಫಸ್ಟ್ ಸ್ಯಾರಿ. ಸ್ಯಾರಿ ನಾನು ತಗೊಂಡದ್ದು ಡಿಗ್ರಿಯಲ್ಲಿ ಫಸ್ಟ್ ಬೈ ಮಾಡಿದಂಥ ಸ್ಯಾರಿ, fancy saree. ಈ ಥರ ನೋಡಿ, ಗ್ರೀನ್ ಕಲರಿಗೆ ಗೋಲ್ಡನ್ ಕಲರ್ ಬಾರ್ಡರ್ ಬಂದಿದೆ. ಸಿಂಪಲ್ ಪ್ಲೇನ್ ಸ್ಯಾರಿ. ಫೋಟೋಸ್ ಯಾವುದೆಲ್ಲ ಇದೆ ಅದನ್ನು ಹಾಕ್ತಾ ಇದ್ದೇನೆ, ಫೋಟೋಸ್ ಇಲ್ಲದೆ ಇರೋದು ಹಾಕೋದಿಲ್ಲ ಸೈಡಿಗೆ. ನೆಕ್ಸ್ಟ್ ಎರಡನೇ ಸೀರೆ, ಇದು ನನ್ನ ಮದುವೆ ಸೀರೆ. ಜರಿ ಎಲ್ಲ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ ಈಗ. ಇದು ನನ್ನ ಹತ್ರ ಇರೋದ್ರಲ್ಲಿ ಕಾಸ್ಟ್ಲಿಯೆಸ್ಟ್ ಸ್ಯಾರಿ ಅಂದರೆ ಇದೆ. ಕಾಟನ್ ಬಟ್ಟೆಯಿಂದ ರೇಷ್ಮೆ ಸೀರೆ ಕಾಂಜೀವರಂ ಈ ಥರನ ಸುತ್ತಿಡ್ಬೇಕಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಕಾಟನ್ ಬಟ್ಟೆಯಿಂದ ಸುತ್ತಿಟ್ಟಿದ್ದೆ. ಇದಕ್ಕೆ ನಾನು 16,000, ನಾನಂದರೆ ಇದು ಹುಡುಗನ ಮನೆ ಕಡೆಯವರು ನಮಗೆ ಕೊಟ್ಟಿರುವಂಥದ್ದು. 16,000 ಇದಕ್ಕೆ ಸ್ಯಾರಿಗೆ. ಇದೇ ನನ್ನ ಕಾಸ್ಟ್ಲಿಯೆಸ್ಟ್ ಸ್ಯಾರಿ. ಈ ಥರ ಇದೆ ಬ್ಲೌಸು. ಪ್ಯೂರ್ ಸ್ಯಾರಿ ಯಾವಾಗಲೂ ಕಪ್ಪಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದಕ್ಕೊಂದು ಗೋಲ್ಡನ್ ಮತ್ತು ಮರೂನ್ ಕಲರ್ ಶೇಡ್ ಇರುವಂತಹ ಮೈ ಉಂಟು. ಇದಕ್ಕೆ ಸಿಂಪಲ್ ಕುಚ್ಚಾಕಿದೆ, ಈ ಥರ ಸೆರಗು. ನೆಕ್ಸ್ಟ್ ಸ್ಯಾರಿ, ಇದು ನನ್ನ ಸೀಮಂತದ ಸ್ಯಾರಿ. ಆ್ಯಕ್ಚುಲಿ ಗ್ರೀನ್ ಕಲರ್ ತಗೊಳ್ಬೇಕಿತ್ತು ಸೀಮಂತಕ್ಕೆ. ಇದು ಸ್ವಲ್ಪ ಗ್ರೀನ್ ರಿಲೇಟೆಡ್, ಗ್ರೀನಿಗೆ ಸ್ವಲ್ಪ ಹತ್ತಿರ ಹತ್ತಿರವಾದಂಥ ಗ್ರೀನ್ ಅಂತ ಹೇಳ್ಬೋದು. ಡಾರ್ಕ್ ನನಗೆ ಏನು ಡಾರ್ಕ್ ಗ್ರೀನ್ ಬರುತ್ತಲ್ಲ, ಡಾರ್ಕ್ ಗ್ರೀನ್ ಅದು ನನಗೆ ತುಂಬ ಇಷ್ಟ. ಆದರೆ ಆ ಗ್ರೀನ್ ಒಪ್ಪೋದಿಲ್ಲ ಅಂತೇಳಿ, ನಾನು ಬ್ಲ್ಯಾಕ್ ಇರೋದ್ರಿಂದ ಆ ಗ್ರೀನ್ ಒಪ್ಲಿಕ್ಕಿಲ್ಲ ಅಂತೇಳಿ ಆ್ಯಕ್ಚುಲಿ ಈ ಕಲರ್ ತೊಗೊಂಡಿರುವಂಥದ್ದು. ಇದೊಂದು ನನಗೆ ತುಂಬ ಇಷ್ಟ ಆಯಿತು ತೊಗೊಳ್ಬೇಕಂತ ಸೀರೆ. ಯಾಕಂದರೆ off and off, full off border ಬರುತ್ತೆ, ಆಫ್ ಮೈ ಬರುತ್ತೆ. ಈ ಥರ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು ತಗೊಳ್ಳಿಕ್ಕೆ. ಇದಕ್ಕೆ ನಾನು 13,000 ಕೊಟ್ಟಿದ್ದೇನೆ, 13,000 ಕೊಟ್ಟಿದ್ದೇನೆ ಆಯಿತು ಸೀರೆ, ಸೀಮಂತದಲ್ಲಿ ತಗೊಂಡಂಥದ್ದು. ಈ ಥರ ಬರುತ್ತೆ ನೋಡಿ. ಇದಕ್ಕೆ ನಾನೇ ಹಾಕಿರುವಂಥದ್ದು. ಆಲ್ಮೋಸ್ಟ್ ನನ್ನ ಸ್ಯಾರೀಸ್ ಎಲ್ಲದಕ್ಕೂ ನಾನೇ ಕುಚ್ಚು ಹಾಕಿರುವಂಥದ್ದು. ಈ ಥರ ಕುಚ್ಚು ಹಾಕಿದ್ದೇನೆ. ಇದಕ್ಕೆ ಎಂಬ್ರಾಯ್ಡರಿ, ಬ್ಲೌಸಿಗೆ ಸಿಂಪಲ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೇನೆ. ಸೇಮ್ ಈ ಕಲರ್ ಬ್ಲೌಸ್ ಬಂದಿದೆ ಇದಕ್ಕೆ. ಇದು ಕುಚ್ಚು ಹಾಕಿರುವಂಥದ್ದು ನಾನೇ. ಇದರಲ್ಲಿ ನನಗೆ ತುಂಬ ಇಷ್ಟವಾದಂಥ ಪಾರ್ಟ್ ಅದೇ ಆಫ್ ಆ್ಯಂಡ್ ಆಫ್. ನನಗೆ ಇದೊಂದು ತುಂಬ ಇಷ್ಟ ಇತ್ತು ತಗೊಳ್ಬೇಕಂತೇಳಿ. Off and off border, off border ಸಖತ್ ಲೈಟ್ ಕಾಂಬಿನೇಷನ್ ಅಂದರೆ ಕಾಂಬಿನೇಷನ್. ಇದೊಂಥರ ಸ್ಕೈ ಬ್ಲೂಗೆ ಲೈಟ್ ಗ್ರೀನ್ ಟೈಪ್, ಇದು ಪ್ಯಾರೆಟ್ ಗ್ರೀನ್ ಅಲ್ಲ, ಇದು ಯಾವ ಗ್ರೀನ್ ಅಂತ ಗೊತ್ತಿಲ್ಲ. ಈ ಥರ ಒಂದು ಕಾಂಬಿನೇಷನ್ ಬಂದಿದೆ. ಇದು ತುಂಬ ಇಷ್ಟ ನನಗೆ ಸ್ಯಾರಿ. ನೆಕ್ಸ್ಟ್ ಇದು ನಾನು ನನ್ನ ಮದುವೆಯಲ್ಲಿ ನಾನು ತಗೊಂಡಂಥ ಸ್ಯಾರಿ, ಅಂದರೆ ನಮ್ಮನೆ ಕಡೆಯಿಂದ ನನಗೆ ಕೊಡಿಸಿದ ಸ್ಯಾರಿ ಇದು.
ಇದಕ್ಕೆ ನಾನು 13,000 ಕೊಟ್ಟಿದ್ದೇನೆ. ಈಗ ಮೂರು ತೋರಿಸಿರೋದು ನಾನು ಮದುವೆಯಲ್ಲಿ ತೊಗೊಂಡಿರುವಂಥದ್ದು ಸೀಮಂತದ್ದು. ಇದೇ ನನ್ನ ಹತ್ರ ಇರುವಂಥ ಕಾಸ್ಟ್ಲಿ ಸ್ಯಾರಿ, ಮತ್ತೆ ಯಾವುದು ಸಹ ಇಲ್ಲ. ಇದಕ್ಕೆ ಪರ್ಪಲ್ ಕಲರ್ ಸೆರಗನ್ನು ಕೊಟ್ಟಿದ್ದಾರೆ. ಪರ್ಪಲ್ ಕಲರ್ ಸೆರಗು ಮತ್ತು ಮೈಯಲ್ಲಿ ಈ ಥರ ಡಾಟ್ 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 ಉದ್ದ ಲೈನಿಗೆ ಇದೊಂಥರ ಕನಕಾಂಬರಿ ಶೇಡ್, ರೆಡ್ ಅಲ್ಲ, ಪಿಂಕ್ ಅಲ್ಲ, ಆರೆಂಜ್ ಅಲ್ಲ, ಒಂಥರ ಮಿಕ್ಸ್ ಕನಕಾಂಬರಿ ಶೇಡಿಂಗ್ಸ್ ಇದೆ, ಲೈಟ್ ಶೇಡಿಂಗ್ಸ್. ಉಟ್ಟಾಗ ಈ ಫೋಟೋಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಡಾಟೆಡ್ ಡಾಟೆಡ್ ಲೈನ್ಸ್ ಡಾಟೆಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇದೆ ನೋಡಿ. ಇದಕ್ಕೆ ಸೇಮ್ ಇದೇ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ, ಪರ್ಪಲ್ ಕಲರ್ ಬ್ಲೌಸ್. ಇದೆಲ್ಲ ಕುಚ್ಚಾಕಿರೋದು ಆಲ್ಮೋಸ್ಟ್ ನಾನೇ ಹಾಕಿದ್ದೇನೆ ಎಲ್ಲ ಸ್ಯಾರಿಗೂ ಕೂಡ ಈ ಥರ ಸೆರಗು. ಇದು ಅವಾಗ ಟ್ರೆಂಡಿಂಗಲ್ಲಿತ್ತು ಬಿಗ್ ಬಾರ್ಡರ್. ನನ್ನ ಮದುವೆ ಟೈಮಲ್ಲಿ ಬಿಗ್ ಬಾರ್ಡರ್ ಟ್ರೆಂಡಿಂಗಲ್ಲಿತ್ತು. ನನಗೆ ಒಂದು ಆಸೆ ಇತ್ತು, ಏನಂದರೆ ಬ್ಲೌಸಿಗೆ ಫುಲ್ ನನಗೆ ಬಿಗ್ ಬಾರ್ಡರ್ ಇದ್ದು ಕೈ ಬರಬೇಕು ಅಂತೇಳಿ. ಬ್ಲೌಸ್ ಫುಲ್ ಬಾರ್ಡರ್ ಇದ್ದೆ ಕೈ, ಹಾಗಾಗಿ ಇದು ಬಾರ್ಡರ್ ಫುಲ್ ಬಾರ್ಡರ್ ಇದ್ದೆ ಕೈ ಬಂದಿದೆ. ಮತ್ತು ಈ ಎಲಿಫೆಂಟ್ ಡಿಸೈನ್ಸ್ ಏನಿದೆ ಅಲ್ಲ, ಎಲಿಫೆಂಟ್ ಡಿಸೈನ್ಸ್ ನೋಡ್ಬೋದು ಇಲ್ಲಿ. ಇದು ತುಂಬ ಇಷ್ಟ ಆಯ್ತು ನನಗೆ, ಹಾಗಾಗಿ ಈ ಸ್ಯಾರಿಯನ್ನು ಬೈ ಮಾಡಿದೆ ನಾನು. ತುಂಬ ಅಗಲ ಇದೆ ಬಾರ್ಡರ್. ಈ ಥರ ಬಾರ್ಡರ್ ಒಂದು ಸ್ಯಾರಿ ತೊಗೊಳ್ಬೇಕಂತ ಇಷ್ಟ ಆಯ್ತು ನನಗೆ. ಬಿಗ್ ಬಾರ್ಡರ್ ಈಗಲೂ ಕೂಡ ನನಗೆ ಇಷ್ಟನೇ. ಇದು ನನ್ನ ಮದುವೆಯಲ್ಲಿ ತಗೊಂಡಿರುವಂಥ, ನಮ್ಮನೆ ಕಡೆಯಿಂದ ತಗೊಂಡಿರುವಂಥ ಸ್ಯಾರಿ. ಅದರದ್ದು ಬ್ಲೌಸ್ ಇದು ಸಿಂಪಲ್ ಆಗಿ ಎಂಬ್ರಾಯ್ಡ್ರಿ ಮಾಡಿಸಿದ್ದೇನೆ. ತುಂಬ ಹ್ಯಾಂಡ್ ವರ್ಕ್ ಮಾಡಿದರೆ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಸ್ಟೋನ್ ಎಲ್ಲ ಅಂತೇಳಿ ಸಿಂಪಲಾಗಿ ಇದು ಮಾಡಿಸಿರುವಂಥದ್ದು. ಇಲ್ಲೊಂದು ಆನೆಗೆ ಚೆನ್ನಾಗಿ ಮಾಡಿ ಇದಕ್ಕೂ ಮಾಡಿಸಿದ್ದಾರೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಜಾಸ್ತಿ ಕಾಸ್ಟ್ಲಿದೇನಲ್ಲ, ಸಿಂಪಲಾಗಿ ಮಾಡಿಸಿದ್ದೇನೆ. ಇದು ನೋಡಿ, ಬಾರ್ಡರ್ ಫುಲ್ ಹ್ಯಾಂಡ್ ಬಂದಿದೆ. ಬಾರ್ಡರ್ ಫುಲ್ ಚೆಂದ ಕಾಣಿಸುತ್ತೆ ಇದು ಫೋಟೋಸಲ್ಲೆಲ್ಲ. ನೆಕ್ಸ್ಟ್ ಇದು ನನಗೆ ಗಿಫ್ಟ್ ಬಂದಂಥ ಸ್ಯಾರೀಸ್. ಈ ಥರ ಪ್ಲೇನ್ ಸ್ಯಾರೀಸ್ ಅಂದರೆ ನನಗೆ ತುಂಬ ಇಷ್ಟ. ವಿತೌಟ್ ಬಾರ್ಡರ್, ಸಿಂಪಲ್ ಆಗಿ ವಿತೌಟ್ ಬಾರ್ಡರ್. ಇದಕ್ಕೆ ಯಾವ ಕಲರ್ ಬೇಕಿದ್ರೂ ಬ್ಲೌಸ್ ಹಾಕ್ಕೊಳ್ಬೋದು ನಾನು. ನನ್ನ ಹತ್ರ ಪಿಂಕ್ ಕಲರ್ ಬ್ಲೌಸ್ ಇದೆ ಮತ್ತು ಬ್ರೌನ್ ಕಲರ್ ಎಲ್ಲ ಮಿಕ್ಸ್ ಮಾಡಿ ಹಾಕ್ಕೊಳ್ತೇನೆ ಇದಕ್ಕೆ ಸೇಮ್ ಈ ಥರ. ಈ ಸೀರೆ ಇದು ನಾನು ಈ ಕಟ್ ಪೀಸಲ್ಲಿ ತೊಗೊಂಡಿರುವಂಥ ಸ್ಯಾರೀಸ್, ಕಟ್ ಮಾಡಿಸಿರುವಂಥದ್ದು. ಕಟ್ ಮಾಡಿಸಿ ಇಲ್ಲಿ ಒಂದು ಸೆರಗಿಗೆ ಈ ಥರ ಕುಚ್ಚನ್ನು, ರೆಡಿಮೇಡ್ ಕುಚ್ಚನ್ನು ಹಾಕಿದ್ದೇನೆ. ಇದು ಶೈನಿಂಗ್ ಶೈನಿಂಗ್ ಸಿಲ್ಕಿ ಸ್ಯಾರೀಸ್ ಕಟ್ ಮಾಡಿಸಿ ತೊಗೊಂಡಿರುವಂಥದ್ದು ನಾನು. 5 ಮೀಟರ್ ಕಟ್ ಮಾಡಿಸ್ಬಿಟ್ಟು ಇದಕ್ಕೆ ನಾನೇ ಇದನ್ನು ಬ್ಲೌಸ್ ಕೂಡ ಈ ಥರ ಮ್ಯಾಚಿಂಗ್ ಇರಲಿ ಅಂತೇಳಿ ಸೇಮ್ ಇದಕ್ಕೆ ಮ್ಯಾಚಿಂಗ್ ಮಾಡಿರುವಂಥದ್ದು. ಇದೊಂದು ವೆಲ್ವೆಟ್ ಬ್ಲೌಸ್. ವೆಲ್ವೆಟ್ ಬ್ಲೌಸು ಈಗ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಇದೊಂದು ತೊಗೊಳ್ಬೇಕಂತ ನನಗೆ ತುಂಬ ಇಷ್ಟ ಇತ್ತು. ಹಾಗಾಗಿ ಇದು ಸ್ಟೋನ್ ವರ್ಕ್ ಇದೆ ಇದರಲ್ಲಿ, ಫುಲ್ ಒಂಥರ ಚಮ್ಕಿ ಚಮ್ಕಿ ಡಿಸೈನ್ ವೆಲ್ವೆಟ್ ಬ್ಲೌಸಿಗೆ. ಇದು ನನಗೆ ತುಂಬ ಇಷ್ಟವಾದಂಥ ಬ್ಲೌಸ್, ನನ್ನ ಫೇವ್ರೇಟ್ ಬ್ಲೌಸ್ ಅಂತ ಹೇಳ್ಬೋದು. ಬ್ಯಾಕ್ ಹುಕ್ ಮಾಡಿಸಿ ಹೊಲಿಸಿದ್ದೇನೆ ಇದು. ಇದು ಫುಲ್ ಒಂಥರ ಟ್ರಾನ್ಸ್ಪರೆಂಟ್ ಸ್ಯಾರೀಸ್. ನನ್ನ ಹತ್ರ ಇರೋದ್ರಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಬಂದಿದೆ ಈ ಸ್ಯಾರಿ. ತುಂಬ ಚೆನ್ನಾಗಿದೆ. ತೆಲೂಪ್ ಅಂದರೆ ತೆಲೂಪ್ ಇದೆ ಫುಲ್ಲು. ಈ ಥರ ತುಂಬ ಸಾಫ್ಟ್ ತೆಲೂಪ್, ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ಅಂದರೆ ಈ ಥರದ್ದೊಂದು ಸ್ಯಾರಿ ಬೇಕು ನನಗೆ ಅಂತ ಇಷ್ಟ ಇತ್ತು. ಹಾಗಾಗಿ ಇದನ್ನು ನಾನು ದಾವಣಗೆರೆಯಲ್ಲಿ ತಗೊಂಡಿರುವಂಥದ್ದು.
ಈ ಥರ ಒಂದು ಟ್ರಾನ್ಸ್ಪರೆಂಟ್, ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ಅಂದರೆ ಈ ಥರ ನೋಡಿ, ಹಾಕಿದಾಗ ಹೀಗೆ ಕಾಣಿಸುತ್ತೆ. ವೆರಿ ನೈಸ್ ಸ್ಯಾರಿ. ಮತ್ತು ಎಂಬ್ರಾಯ್ಡ್ರಿ ಡಿಸೈನ್ ಬಂದಿದೆ, ತುಂಬ ರಿಚ್ ಲುಕ್ ಕೊಡುತ್ತೆ ರಿಸೆಪ್ಷನ್ ಈ ಥರದಕ್ಕೆಲ್ಲ ಹಾಕಿದಾಗ. ಇಲ್ಲಿ ಫುಲ್ ಎಂಬ್ರಾಯ್ಡ್ರಿ ಡಿಸೈನ್ ಕೆಳಗಡೆ ಕೊಟ್ಟಿದ್ದಾರೆ, ಮೇಲ್ಗಡೆ ಸೈಡಲ್ಲಿ ಈ ಥರ ಬರುತ್ತೆ ನೋಡಿ. ನಾನು ನಾಂದಿಗೆ ತಗೊಂಡಿರುವಂಥ ಸ್ಯಾರಿ ನನ್ನದು ಅರಿಶಿನ ಶಾಸ್ತ್ರ ಏನಂತ ಹೇಳ್ತಾರೆ, ಅರಿಶಿನ ಶಾಸ್ತ್ರಕ್ಕೆ ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್. ಈಗ ಆ ಮದುವೆಗಿಂತ ಮುಂಚೆದು ಬ್ಲೌಸ್ ಎಲ್ಲ ನನಗೆ ಆಗೋದೇ ಇಲ್ಲ. ಇದೊಂದು ಪಿಂಕ್ ಕಲರ್ ಬ್ಲೌಸ್ ಇದೆ. ಇದಕ್ಕೆ ಆಲ್ಟರ್ನೇಷನ್ ಆಗಿ ಬೇರೆ ಬ್ಲೌಸ್ ಹೊಲಿಸಿದೆ ನಾನು ಪೀಸ್ ತಗೊಂಡು. ನೋಡಿ, ಈ ಥರ ಈ ಟೈಪಲ್ಲಿ ಬರುತ್ತೆ. ಇದು ನಾಂದಿಗೆ ತಗೊಂಡಿರುವಂಥ ಸ್ಯಾರಿ. ನಾನು ಸಿಂಪಲ್ ಕಾಟನ್ ಸೀರೆ, ಇದಕ್ಕೊಂದು ಸಿಲ್ಕ್ ಬಾರ್ಡರ್ ಕೊಟ್ಟಿದ್ದಾರೆ. ಈ ಸೀರೆ ನನಗೆ ತುಂಬ ಇಷ್ಟ ಆದಂಥ ಸ್ಯಾರಿ, ಯಾಕಂದರೆ ಫ್ಯಾನ್ಸಿಯಲ್ಲಿ ರಿಚ್ ಲುಕ್ ಕೊಡುತ್ತೆ ಈ ಸೀರೆ. ಇದು ನನಗೆ ರಿಸೆಪ್ಷನ್ಗೆ ನಮ್ಮಮ್ಮ ಕೊಡಿಸಿರುವಂಥ ಸ್ಯಾರಿ. ತುಂಬ ತೆಳುಪಿದೆ, ತುಂಬ ಟ್ರಾನ್ಸ್ಪರೆಂಟ್ ಟೈಪೇ ಇದೆ ಇದು. ಟ್ರಾನ್ಸ್ಪರೆಂಟ್ಗೆ ಚಮ್ಕಿ ವರ್ಕ್ ಕೊಟ್ಟಿದ್ದಾರೆ. ಮತ್ತು ನನಗೆ ಈ ಥರ ಅಡ್ಡ ಅಡ್ಡ ವರ್ಕ್ಸ್, ಅಡ್ಡ ಏನು ಡಿಸೈನ್ಸ್ ಬರುತ್ತಲ್ಲ, ಈ ಥರ ಸೀರೆ ಅಂದರೆ ತುಂಬ ಇಷ್ಟ. ಅಡ್ಡ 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 ವರ್ಕ್ಸ್ ಕೊಟ್ಟಿದ್ದಾರೆ, ಇದಕ್ಕೆ ತುಂಬ ಇಷ್ಟ ಆಯ್ತು ನನಗೆ ಸ್ಯಾರಿ. ಮತ್ತು ಇದು ವೇರ್ ಮಾಡಿದಾಗ ಬ್ಲ್ಯಾಕ್ ಇರೋರಿಗೆ, ವೈಟ್ ಇರೋರಿಗೆ ಎಲ್ಲರಿಗೂ ತುಂಬ ಒಂದು ರಿಚ್ ಲುಕ್ ಕೊಡುತ್ತೆ. ಇದಕ್ಕೆ ಅವರೇ ಕೊಟ್ಟಿರುವಂಥದ್ದು ಇದು. ಈ ಥರ ಕೊಟ್ಟಿದ್ದಾರೆ ಬಾರ್ಡರಿಗೆ. ಸಖತ್ ಇಷ್ಟ ಆಗಿದೆ ಅಂದರೆ ನನಗೆ ಈ ಕನ್ನಡಿ ಕನ್ನಡಿ ವರ್ಕ್ಸ್ ಇದೆ ಅಲ್ಲ, ಕನ್ನಡಿ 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 ಎಂಬ್ರಾಯ್ಡ್ರಲ್ಲಿ ವರ್ಕ್ ಮಾಡಿಕೊಟ್ಟಿದ್ದಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಫ್ಯಾನ್ಸಿ ಸ್ಯಾರಿಯಲ್ಲಿ ಇರೋದ್ರಲ್ಲಿ ನನ್ನ ಹತ್ರ ಫ್ಯಾನ್ಸಿ ಸ್ಯಾರಿಯಲ್ಲಿ ತುಂಬ ಚೆನ್ನಾಗಿರುವಂಥ ಸ್ಯಾರಿ ಅಂದರೆ ಇದೆ ನನಗೆ ಫೇವ್ರೆಟ್ ಸ್ಯಾರಿ ಇದು. ಇದು ಆ್ಯಕ್ಚುಲಿ ನಮ್ಮ ಅಮ್ಮನ ಸ್ಯಾರಿ ಇದು. ನಮ್ಮ ಅಮ್ಮ ಬೇಡ ಅಂತ ಇಟ್ಟಿದ್ರು ಅವರು. ನನಗೆ ತುಂಬ ಇಷ್ಟ ಆಯಿತು ಇದು ಸ್ಯಾರಿ. ನಾವು ಸಣ್ಣಕ್ಕಿರ್ಬೇಕಾದ್ರೆ ನಮ್ಮಮ್ಮ ನಾವು ಎಲ್ಲ ಹೋಗಿ ಒಟ್ಟಿಗೆ ಹೋಗಿ ತೊಗೊಂಡು ಬಂದಿರೋಂಥ ಸ್ಯಾರಿ ಇದು. ನಮ್ಮಮ್ಮ ಹಾಕ್ಕೊಳ್ತಾನೆ ಇರಲಿಲ್ಲ, ಅದಕ್ಕೆ ನಾನಾದರೂ ಹಾಕ್ಕೊಳ್ತೀನಿ ಅಂತೇಳಿ ನಾನು ತೊಗೊಂಡು ಬಂದಿರೋ ಸ್ಯಾರಿ. ಇದಕ್ಕೆ ಎಂಬ್ರಾಯ್ಡ್ರಿ ಅವಾಗಿನ ಒಂದು ಟ್ರೆಂಡಲ್ಲಿ, ಈಗೇನು ಒಂದು 10 years back, 10-15 years ಬ್ಯಾಕಲ್ಲಿ ಇದೊಂದು ಟ್ರೆಂಡ್ ತುಂಬ ಚೆನ್ನಾಗಿ ಈ ಹಿಂದಿ ಸೀರಿಯಲ್ಸಲ್ಲೆಲ್ಲ ಆಲ್ಮೋಸ್ಟ್ ಇದೇ ಥರನೇ ಹಾಕ್ಕೊಳ್ತಾ ಇದ್ರು. ಅದನ್ನು ನೋಡ್ಬೋದು. ಈ ಬಾರ್ಡರ್ ಸಕ್ಕತ್ತಿದೆ ನೋಡಿ, ಅದಕ್ಕೋಸ್ಕರ ನಾನು ಇಟ್ಕೊಂಡು ಬಂದಿದ್ದೇನೆ. ಇದು ನಮ್ಮಮ್ಮನ ಸ್ಯಾರಿ. ನನಗೆ ಆವಾಗಲೇ ಹೇಳಿದೆ ನಾನು, ಅಡ್ಡ ಬಾರ್ಡರ್ ಇರುವಂಥ ಸ್ಯಾರೀಸ್ ಅಂದರೆ ತುಂಬ ಇಷ್ಟ ಅಂತೇಳಿ. ಇದರಲ್ಲಿ ನಾನು ಇದನ್ನು ಅದ್ವಿತಿದ್ದು ಫಸ್ಟ್ ಇಯರ್ ಬರ್ತ್ಡೇಗೆ ತೊಗೊಂಡಿರುವಂಥದ್ದು. ಅಡ್ಡ ಅಡ್ಡ ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತರಿಸಿದ್ದೇನೆ. ಇದು ಕೂಡ ನೇವಿ ಬ್ಲೂ ಕಲರ್. ಈ ಥರ ಅಡ್ಡ ಅಡ್ಡ ಒಂದು ಶೇಡ್ ಇದ್ರಲ್ಲಿ ಬಂದಿದೆ ನೋಡಿ. ಇಲ್ಲೊಂದು ಫ್ಲವರ್ ಫ್ಲವರ್ ಥರ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಚಮ್ಕಿ ವರ್ಕ್ ಕೊಟ್ಟಿದ್ದಾರೆ, ಅಡ್ಡ ಅಡ್ಡ ಡಿಸೈನ್ಸು ಫುಲ್ಲು ಈ ಥರ ಕಾಣಿಸುತ್ತೆ. ಈ ಕಲರ್ ನನ್ನ ಫೇವ್ರೆಟ್ ಕಲರ್ ಆ್ಯಕ್ಚುಲಿ. ಫಸ್ಟ್ ನನಗೆ ಈ ಕಲರ್ ಅಂದ್ರೆ ಇಷ್ಟನೇ ಇರಲಿಲ್ಲ, ಆದರೆ ಅದನ್ನು ನೋಡ್ತಾ ನೋಡ್ತಾ ಈಗ ತುಂಬ ಡ್ರೆಸ್ ಎಲ್ಲ ತೊಗೊಳ್ಬೇಕಾದ್ರೆ ಈ ಕಲರ್ ಈಗ ಆಟೋಮೆಟಿಕಲಿ ಇಷ್ಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ನನ್ನ ಹಸ್ಬೆಂಡು ಕೊಯಮತ್ತೂರಿಗೆ ಹೋದಾಗ ಅವರು ತೊಗೊಂಬಂದಿರುವಂಥ ಸ್ಯಾರಿ. ನನಗೆ ವಿತೌಟ್ ಬಾರ್ಡರ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ.
ಈ ಥರ ಇದೆ ನೋಡಿ. ಇದರಲ್ಲಿ ಡಾಟ್ ಡಾಟ್ ಇದೊಂದು ಟ್ರಯಲ್ ಮಾಡುವ ಅಂತೇಳಿ ಈ ಟೈಪ್ ಹೊಸ ಥರದಲ್ಲಿ ಹಾಕಿದ್ದಾನೆ. ಈ ಥರ ಸಿಂಪಲ್ಲಾಗಿ ನಾನೇ ಕುಚ್ಚು ಡಿಸೈನ್ ಹಾಕಿರುವಂಥದ್ದು. ಇದು ಯಾವುದು ಕ್ರೋಶೆಟಲ್ಲಿ ಹಾಕಿರುವಂಥದ್ದು, ಕ್ರೋಶದಲ್ಲಿ ಹಾಕುವಂಥ ಡಿಸೈನ್ಸ್. ನೆಕ್ಸ್ಟ್ ಸ್ಯಾರಿ ಈಗ ನಾನು ತೋರಿಸ್ತಿರುವಂಥದ್ದು ಈ ಸ್ಯಾರಿ. ಇದು soft silk material, soft silky ಮೆಟೀರಿಯಲಲ್ಲಿ ಬಂದಿದೆ. ಈ ಸ್ಯಾರಿಯನ್ನು ನನಗೆ ಮದುವೆಯಲ್ಲಿ ನನ್ನ ಅಣ್ಣ ಅತ್ತಿಗೆ ಗಿಫ್ಟ್ ಮಾಡಿರುವಂಥದ್ದು ಸ್ಯಾರಿ. ಇದು ನೋಡ್ಬೋದು, ಈ ಥರ ಕುಚ್ಚು ಡಿಸೈನ್ ನಾನೇ ಹಾಕಿರುವಂಥದ್ದು. ಸೀರೆಯಲ್ಲಿಯೇ ನೂಲು ತೆಗೆದ್ಬಿಟ್ಟು ಹಾಕಿರುವಂಥದ್ದು ಡಿಸೈನ್ ಇದು. ಚೆನ್ನಾಗಾಗುತ್ತೆ. ಪಿಂಕ್ ಕಲರಿಗೆ ಗ್ರೀನ್ ಕಲರ್, ಪಿಂಕಿಗೆ ಗ್ರೀನ್ ಕಲರ್, ವಿತೌಟ್ ಬಾರ್ಡರ್ ಸ್ಯಾರೀಸ್ ಈ ಟೈಪ್ ಇದೆ. ಸಿಲ್ಕ್ ಸ್ಯಾರೀಸಲ್ಲಿ ಬರುತ್ತೆ ಇದು. ನೆಕ್ಸ್ಟು ಇದು ನನ್ನ ತುಂಬ ಫೇವ್ರೇಟ್ ಸ್ಯಾರಿ. ಇದಕ್ಕೆ ರನ್ನಿಂಗ್ ಬ್ಲೌಸ್, ಪಿಂಕ್ ಕಲರ್, ಒಂಥರ ರಾಣಿ ಪಿಂಕ್ ಕಲರ್ ಸ್ಯಾರಿ ಇದು. ರಾಣಿ ಪಿಂಕಿಗೆ running blouse, same colour blouse ಬಂದಿರುವಂಥ ಸ್ಯಾರಿ ನನ್ನ ಹತ್ರ ಇರುವಂಥದ್ದು ಇದೆ ಸಿಲ್ಕ್ ಸ್ಯಾರಿಯಲ್ಲಿ. ಇಲ್ಲಾಂದರೆ ಕಾಂಟ್ರಾಸ್ಟ್ ಬ್ಲೌಸಿಂದ ಆಲ್ಮೋಸ್ಟ್ ಇರುವಂಥದ್ದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. Soft light weighted saree, silk ಸ್ಯಾರಿಯಲ್ಲಿ ತುಂಬ ರಟ್ಟಿನ ಥರ ಕೂತ್ಕೊಳ್ಳೋಂಥ ಸೀರೆನೇ ಜಾಸ್ತಿ. ಇದು ಸಾಫ್ಟ್ ಲೈಟ್ ವೇಟೆಡ್ ಸ್ಯಾರಿ, ತುಂಬ ತೆಳುಪಾಗಿ ನೈಸಾಗಿದೆ. ಈ ಥರ ಇದೆ ನೋಡಿ. ಈಗೆಲ್ಲ ಯಾವುದು ಕಾಪರ್ ಬಾರ್ಡರ್ಸ್ ಬರ್ತಾ ಇರೋದು, ಗೋಲ್ಡನ್ ಬಾರ್ಡರ್ ಬರ್ತಾ ಇಲ್ಲ. ಕಾಪರ್ ಬಾರ್ಡರ್ ಸ್ಯಾರಿ ನನಗೆ ಇಷ್ಟವೇ ಇಲ್ಲ. ಗೋಲ್ಡನ್ ಬಾರ್ಡರ್ಸ್ ಇದೆಲ್ಲ ಮುಂಚಿದ ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ಕಾಪರ್ ಬಾರ್ಡರ್ ಸ್ಯಾರಿ ಇಷ್ಟು ಲುಕ್ ಬರೋದಿಲ್ಲ ನಮಗೆ. ಈ ಸ್ಯಾರಿ ನನ್ನ ಕಸಿನ್ ಮದುವೆಯಲ್ಲಿ ನಾನು ತಗೊಂಡಿರುವಂಥ ಸ್ಯಾರಿ. ನಾನು ಅಂದರೆ ನಮ್ಮ ಅಪ್ಪ ಕೊಡಿಸಿರುವಂಥ ಸ್ಯಾರಿ. ಇದಕ್ಕೆ ಪಿಂಕ್ ಬ್ಲೌಸ್, ರಾಯಲ್ ಬ್ಲೂಗೆ ಪಿಂಕ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ. ಅವಾಗಿನ ಒಂದು silk saree, ಅವಾಗೆ ಬರುವಂಥ silk saree ಮೆಟೀರಿಯಲ್ ಈಗ ತುಂಬ ಸ್ವಲ್ಪ ಸ್ವಲ್ಪನೇ ಪ್ಯೂರಿಟಿ ಕಡಿಮೆ ಆಗ್ತಾ ಹೋಗುತ್ತೆ ಅನ್ಸುತ್ತೆ. ನಮ್ಮ ಅಮ್ಮನ ಹತ್ರ ಇರುವಂಥ ಸ್ಯಾರೀಸ್ ಆಗಿನ ಜನ್ರೇಷನಿಗೂ silk saree, ಈಗಿನ ಜನ್ರೇಷನ್ ಸಿಲ್ಕ್ ಸ್ಯಾರಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಇದು ನೋಡ್ಬೋದು ಈ ಥರ. ಅದರದ್ದು ಬ್ಲೌಸ್ ಇದು. ಈ ಬ್ಲೌಸ್ ಯಾಕೆ ತೋರಿಸ್ತಿದ್ದೇನೆಂದರೆ ಇದು ನಾನೇ ಹ್ಯಾಂಡ್ ವರ್ಕ್ ಮಾಡಿರುವಂಥದ್ದು ಸ್ಯಾರಿ, ಸುಮ್ಮನೆ ಟ್ರಯಲ್ ಮಾಡುವ ಅಂತೇಳಿ. ಇದ್ರ ಮಾತ್ರ ಸ್ಟೋನ್ ಯಾವುದು ಕಲರ್ ಗಿಲರ್ ಫೇಡ್ ಆಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬ್ಲೌಸ್ ಕೂಡ ಹಾಕ್ಕೊಂಡ್ರೆ ಇದು ನಾನೇ ಸ್ವತಃ ನನ್ನ ಓನ್ ಮಾಡಿರುವಂಥದ್ದು, ಸೇಮ್ ಇದು ಈ ಸ್ಯಾರಿಗೆ ಮಾಡಿರುವಂಥದ್ದು. ಇದೊಂದು ಕಲರ್ ನಾನು ತಗೊಳ್ಬೇಕು ಅಂತೇಳಿ ತುಂಬ ಹುಡುಕಿ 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 ತಗೊಂಡಿರುವಂಥ ಸ್ಯಾರಿ, ನಮ್ಮ ಅಣ್ಣನ ಮದುವೆಲಿ ತಗೊಂಡಿರುವಂಥ ಸ್ಯಾರಿ. ಈ ಕಲರೇ ಬೇಕು ಅಂತೇಳಿ. ಅವಾಗ ನನಗೆ ಈ ಕಲರ್ ತುಂಬ ಫೇವ್ರೇಟ್ ಇತ್ತು. ಇದಕ್ಕೆ ಪಿಸ್ತಾ ಗ್ರೀನಿಗೆ ಒಂದು ಯಾವುದು ಒಂದು ಟೈಪ್ ಬ್ಲೂ ಕಲರ್ ಇದ್ದು ಬಾರ್ಡ್ರ್ ಕೊಟ್ಟಿದ್ದಾರೆ. ಬಾರ್ಡರ್ ಸಖತ್ತಿದೆ ಇದು. ಒಂಥರ ಈ ಟೈಪ್ ಏನದು ಈ ತಬಲ ಇದೆಲ್ಲ ಇಟ್ಟಿರುವಂಥದ್ದು ಬಾರ್ಡರ್ ಚೆನ್ನಾಗಿ ಕಾಣಿಸುತ್ತೆ ಉಟ್ಟಾಗ.
ಈ ಸ್ಯಾರಿ ನಾನು ರೀಸೆಂಟಾಗಿ ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ತುಂಬ ಜನ ಎಲ್ಲ ನಾನು ಯೂಟ್ಯೂಬಲ್ಲಿ ಅದರಲ್ಲಿ ಇದರಲ್ಲೆಲ್ಲ ನೋಡಿದ್ದೇನೆ, ಚಿಕ್ಕಪೇಟೆಯಲ್ಲಿ ತುಂಬ ಚೆನ್ನಾಗಿ ಸ್ಯಾರಿ ಸಿಗುತ್ತೆ ಮತ್ತು ಕಡಿಮೆ ರೇಟಿಗೆ ಚೀಪ್ ಅಂಡ್ ಆಗಿ ಬೆಸ್ಟ್ ಸ್ಯಾರಿ ಸಿಗುತ್ತೆ ಅಂತೇಳಿ. ಹಾಗಾಗಿ ಬೆಂಗಳೂರಲ್ಲಿ ಒಂದು ಸ್ಯಾರಿ ತೊಗೊಳ್ಬೇಕಂತ ತುಂಬ ಇಷ್ಟ ಇತ್ತು. ಈ ಸ್ಯಾರಿನ ರೀಸೆಂಟಾಗಿ ನನ್ನ ಕಸಿನ್ ಮದುವೆಯಲ್ಲಿ ಹಾಕಿದ್ದೇನೆ ನಾನು. ಫೋಟೋಸ್ ಎಲ್ಲ ಕಸಿನ್ ಮದುವೆದು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೇನೆ, ಯಾರಿಗಾದರೂ ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಈ ಸ್ಯಾರಿನ ಅಲ್ಲಿ ತೊಗೊಂಡಿರುವಂಥದ್ದು. ಈ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು. ಪಿಂಕಿಗೆ purple colour, light pink light purple, ಒಂಥರ ಡಿಫ್ರೆಂಟ್ ಆಗಿದೆ. ಮತ್ತು ಇದು ಲೇಟೆಸ್ಟ್ ಡಿಸೈನ್ಸು, ಉದ್ದ ಉದ್ದ ಡಿಸೈನ್ಸ್ ಬಂದಿದೆ. ಮತ್ತು ಇಲ್ಲೊಂದು ಡಾಟೆಡ್ ಡಾಟೆಡ್ ಡಾಟ್ ಅಲ್ಲ, ಒಂದು ಫ್ಲವರ್ ಟೈಪ್ ಡಿಸೈನ್ ಕೊಟ್ಟಿದ್ದಾರೆ. ಚೆನ್ನಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದಾಗ. ನನಗೆ ಒಪ್ಪುತ್ತೆ ಈ ಕಲರ್ ಕೂಡ, ಬ್ಲ್ಯಾಕ್ ಇರೋರಿಗೆಲ್ಲ ಒಪ್ಪುತ್ತೆ. ಅದ್ರದ್ದು ಇದು ಬ್ಲೌಸು. ಇದಕ್ಕೆ ಸಿಂಪಲ್ ಆಗಿ ಒಂದು ಎಂಬ್ರಾಯ್ಡ್ರಿ ಮಾಡಿಸಿದ್ದೇನೆ ಈ ಟೈಪ್. ಇದು ನಾನು ಬ್ಲೌಸ್ ಎಲ್ಲ ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿರುವಂಥ ಸ್ಯಾರಿ ಇದು. ಸಿಂಪಲ್ ಆಗಿ ಒಂದು ನೋಡಿದಾಗ ಇಷ್ಟ ಆಯ್ತು ನನಗೆ. ಈ ಥರದೊಂದು ಈಗ ಎಲ್ಲರ ಹತ್ರ ಈ ಟೈಪ್ ಒಂದು ಮೆಟೀರಿಯಲ್, ಇದೊಂಥರ ಕಡಿಮೆ ರೇಟಿಗೆ ಒಂಥರ ಸಿಲ್ಕಿ ಮೆಟೀರಿಯಲ್ ಟೈಪ್ ಈ ಥರ ತುಂಬ ಒಂದು ಎಲ್ಲರ ಹತ್ರನೂ ಇರುತ್ತೆ ಈ ಥರ ಸ್ಯಾರಿ. ಇದೊಂದು ತಗೊಳ್ಬೇಕಂತ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇದನ್ನೊಂದು ಸ್ಯಾರಿ ಇರಲಿ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿರುವಂಥದ್ದು. ಬಿಗ್ ಬಾರ್ಡರ್, ಪರ್ಪಲ್ ಕಲರಿಗೆ ಒಂಥರ ಪಿಸ್ತಾ ಕಲರ್, ಪಿಸ್ತಾನೂ ಅಲ್ಲ, ಒಂಥರ ಬ್ಲೂ ಅಲ್ಲ ಗ್ರೀನ್ ಅಲ್ಲ, ಆ ಟೈಪ್ ಕಲರ್ ಇದು. ಇದಕ್ಕೆ ಪರ್ಪಲ್ ಬಾರ್ಡರ್ ಕೊಟ್ಟಿದ್ದಾರೆ. ಕಾಂಬಿನೇಷನ್ ಸಖತ್ತಾಗಿದೆ ಅಂತ ಇಷ್ಟ ಆಯ್ತು ನನಗೆ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿದ್ದೇನೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಹೇಳಿ, ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೇನೆ. ಇದು ಸಾಫ್ಟ್ ಅಂದರೆ ಸಾಫ್ಟ್ ಸಿಲ್ಕಿ ಸ್ಯಾರಿ. ಇದು ಪಿಂಕಿಗೆ ಪರ್ಪಲ್ ಕಲರ್ ಕೊಟ್ಟಿದ್ದಾರೆ ಕಾಂಬಿನೇಷನ್ನು. ಇದು ಯಾವ ಕಲರು ಕೂಡ ಫೇಡ್ ಆಗಿಲ್ಲ, ಏನೂ ಆಗಿಲ್ಲ, ಏನು ಕಪ್ಪಾಗಿಲ್ಲ, ಜರಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಲೈಟ್ ವೇಟೆಡ್ ಸ್ಯಾರೀಸ್, ತೆಳ್ಳಗಿದೆ ಈ ಸ್ಯಾರಿ, ಲೈಟ್ ವೇಟ್. ಯಾರು ಬೇಕಿದ್ರು ಹೆಂಗೆ ಹಾಕಿದ್ರು ನಾವು fancy ಸೀರೆ ಹೇಗೆ ಹಾಕ್ತೀವೋ ಆ ಥರ ಹಾಕ್ಬೋದು ಈ ಸ್ಯಾರಿಯನ್ನು. ಇದು ಕೂಡ ಅಷ್ಟೇ ಸೇಮ್. ಇದು ನಂದು ಎಂಗೇಜ್ಮೆಂಟಿಗಂತ ತಗೊಂಡಿದ್ದು ಸ್ಯಾರಿ ಆ್ಯಕ್ಚುಲಿ. ಮತ್ತೆ ಎಲ್ಲರೂ ಇದೇನು ಸಿಂಪಲ್ ಸ್ಯಾರಿ ಬೇಡ ಬೇಡ, ಇದು ಚೆನ್ನಾಗಿ ಕಾಣಿಸಲ್ಲ ಹಾಗೆ ಹಿಂಗೆ ಅಂತ ಹೇಳಿ ಮತ್ತೆ ಬೇರೆ ಇನ್ನೊಂದು ಸ್ಯಾರಿ ತಗೊಂಡಿದ್ದು. ಈ ಸ್ಯಾರಿ ಆಮೇಲೆ ನನಗೆ ಉಡ್ಬೇಕಾದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ ಈ ಸ್ಯಾರಿ. ಎಷ್ಟು ತೆಲುಪಿದೆ ಅಂದರೆ ಈ ಕಾಟನ್ ಹತ್ತಿ ಹೇಗಿರುತ್ತೆ ಆ ಟೈಪೇ ಇದೆ, ಸೇಮ್ ಅದೇ ಟೈಪೇ ಇದೆ ಇದು. ತುಂಬ ಸ್ಮೂತ್ ಅಂದರೆ ಸ್ಮೂತ್ ಇದೆ ಸ್ಯಾರಿ, ಸಖತ್ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಕೂಡ ಈ ರಿಚ್ ಲುಕ್ ಕೊಡುತ್ತೆ. ಇದು ಆ್ಯಕ್ಚುಲಿ 3,500 ಸ್ಯಾರಿ. ಇದು ಹಾಕಿದಾಗ ಒಂದು 10-15 ಸಾವಿರ ಸ್ಯಾರಿ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇದು ತುಂಬ ಒಂಥರ shining silky, very shiny silky silky type ಆಗಿ ಶೈನ್ ಕಾಣಿಸುತ್ತೆ, ತೆಲೂಪಾಗಿ ಬ್ರ್ಯಾಂಡ್ ಕಾಂಜೀವರಂ ಥರ ಕಾಣಿಸುತ್ತೆ. ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ದಾವಣಗೆರೆಯಲ್ಲಿ ತಗೊಂಡಿರುವಂಥದ್ದು ನಾನು. ತುಂಬ ಕಾಸ್ಟ್ಲಿದೇನಲ್ಲ, ಇದಕ್ಕೊಂದು 850 ರುಪೀಸ್ ಕೊಟ್ಟಿದ್ದೆ ನಾನು. ಆದರೆ ಇದು ವೇರ್ ಮಾಡಿದಾಗ ತುಂಬ ಜನ ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ.
ಹೀಗೆ ನನ್ನ ಅಜ್ಜಿದು ಒಂದು ಪೂಜೆ ಇತ್ತು, ಆವಾಗ ಹಾಕೊಂಡಾಗ ಆ ಪೂಜೆಯಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ, ಎಲ್ಲಿ ಬೈ ಮಾಡಿದ್ದು ಈ ಥರ ಎಲ್ಲ ಕೇಳಿದ್ದಾರೆ ನನಗೆ. ಇದು ನಾನು ದಾವಣಗೆರೆಯಲ್ಲಿ ಪ್ಯೂರ್ ಏನಲ್ಲ, ಹೀಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ ಕಡಿಮೆ ರೇಟಿಗೆ ತೊಗೊಂಡಿರುವಂಥದ್ದು. ಈ ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತೊಗೊಂಡಿದ್ದೇನೆ. ಈ ಥರ ಒಂದು ಬೊಟ್ಟ ಬೊಟ್ಟ ಹೂ ಫ್ಲವರ್ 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 ಬಂದಿದೆ, ಫ್ಲವರಿಗೆ ಈ ಥರ ಬಂದಿದೆ, ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನನ್ನ ಹತ್ರ ಇರೋ ಸ್ಯಾರೀಸಲ್ಲಿ ನನ್ನ ಫೇವ್ರೇಟ್ ಸ್ಯಾರೀಸ್ ಎಲ್ಲ ನಾನು ತೋರಿಸಿದ್ದೇನೆ. ಇಷ್ಟೇ ನನ್ನ ಹತ್ರ ಇರುವಂಥ ಸ್ಯಾರೀಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. Thank you.